ಪ್ರೊಟೆಸ್ಟ್ Delhi ಗೆ ಬಂದು ಮಾಡ್ತಾ ಇದ್ದೀರಾ, ಇಡೀ ಕರ್ನಾಟಕ ಕಾಂಗ್ರೆಸ್ಸೇ Delhi ಗೆ ಬಂದಿದೆ. ಸೊ ಈ ಹೋರಾಟದ ಎಫೆಕ್ಟ್ ಏನಂತ ನಾವು ನಿರೀಕ್ಷೆ ಮಾಡ್ಕೋಬಹುದು?
ಕರ್ನಾಟಕ ಕಾಂಗ್ರೆಸ್ ಜನ ಕರ್ನಾಟಕ ಸರ್ಕಾರ ಬಂದಿದೆ. ನಮ್ಮ ಜನರ ತೆರಿಗೆ ಏನಿದೆ, ನಮ್ಮ ಜನರು 7 ಕೋಟಿ ಕನ್ನಡಿಗರ ಏನು ತೆರಿಗೆ ಇದೆ, ಆ ತೆರಿಗೆ ಪರವಾಗಿ ಬಂದಿದ್ದೀವಿ. ಇದೇನು ರಾಜಕೀಯ ಉದ್ದೇಶಕ್ಕೆ ಬಂದಿರತಕ್ಕಂಥದ್ದಲ್ಲ. ಕಳೆದ 14ನೇ ಫೈನಾನ್ಸ್ ಕಮಿಷನ್ 15ನೇ ಫೈನಾನ್ಷಿಯಲ್ ಕಮಿಷನಲ್ಲಿ ನಮಗೆ ಸುಮಾರು 63,000 ಕೋಟಿ ಏನು ಸಿಗಬೇಕಾಗಿತ್ತು, ಅದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೇವೆ.
ಅದೇ ಈ ಹೋರಾಟದ ಎಫೆಕ್ಟ್ ಅಂದರೆ ಇವತ್ತಿಗೆ ಮಾತ್ರ ಸೀಮಿತ ಆಗಿರುತ್ತಾ ಈ ಹೋರಾಟ? ಯಾಕೆಂದರೆ ಇವತ್ತು ಬಂದ್ರಿ ಜಂತರ್ ಮಂತರಲ್ಲಿ ಹೋರಾಟ ಮಾಡಿದ್ವಿ. ಸೊ ಈ ಹೋರಾಟದ ಹಾದಿ ಹೀಗೆ ಕಂಟಿನ್ಯೂ ಆಗುತ್ತಾ? ಯಾವ ಥರ ಕೇಂದ್ರ ಸರ್ಕಾರ ಮಣಿಲೇಬೇಕು ಅನ್ನೋ ನೀವು ಉದ್ದೇಶ ಇಟ್ಕೊಂಡಿದ್ದೀರೋ ಅದು ಫುಲ್ಫಿಲ್ ಆಗಬೇಕು ಅಂದರೆ ಇನ್ನು ಬೇರೆ ಏನಾದರೂ ದಾರಿಗಳಿದೆಯಾ ಅಂತ?
ಇಲ್ಲಮ್ಮ, ಇದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಜನರ ಹತ್ರ ಹೋಗಬೇಕು, ಸರ್ಕಾರಕ್ಕೆ ಬಂದಿಲ್ಲ ನಾವು ಒತ್ತಡವನ್ನು ತರ್ತಕ್ಕಂಥ ಉದ್ದೇಶ, ನಮಗೆ ದುಡ್ಡು ಕೊಡಿ, ನಮ್ಮ ಜನರು ನಮ್ಮ ತೆರಿಗೆಯಿಂದ ದುಡ್ಡು ಕೊಡಿ ಅಂತ ಒಂದು ಒತ್ತಡವನ್ನು ತರ್ತಾ ಇದ್ದೀವಿ. ಮುಂದೇನೂ ಪ್ರಯತ್ನ ಮಾಡ್ತೀವಿ. ಅವ್ರು ಕೊಡಲಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ಹೋರಾಟ ತಾನೇ ಮಾಡ್ಬೋದು. ಸೊ ಬೇರೆ ರೀತಿಯಾದಂಥ ಹೋರಾಟ ಅಂದರೆ ಒತ್ತಡ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಮಾಡ್ಬೋದು? ಸೊ ಎಷ್ಟಾಗತ್ತೆ ಅಷ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ. ಒತ್ತಡವನ್ನು
ಕರ್ನಾಟಕ ಈ ವಿಷಯದಲ್ಲಿ ಒಂಥರ ನತದೃಷ್ಟ ಅಂತ ಹೇಳ್ಬೋದು. ಯಾಕೆಂದರೆ ತೆರಿಗೆ ವಿಚಾರದಲ್ಲಿ ಆಗಲೇ ಎಲ್ಲರೂ ಹೇಳ್ತಿದ್ದಾರೆ 100 ರೂಪಾಯಿ ಕೊಟ್ಟರೆ 12 ರೂಪಾಯಿ 13 ರೂಪಾಯಿ ಬರುತ್ತೆ ಅಂತ. ಬಟ್ BJP ಕೂಡ ಒಂದು ಲೆಕ್ಕ ಅದ್ರ ಬಗ್ಗೆ ರಿಲೀಸ್ ಮಾಡಿದ್ದಾರೆ ಯಡಿಯೂರಪ್ಪನವರು, ಬೊಮ್ಮಾಯಿಯವರು. ನಮ್ಮ ಅಂದರೆ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ UPA ಸರ್ಕಾರ ಇದ್ದಾಗ ಕರ್ನಾಟಕಕ್ಕೆ ಎಷ್ಟು ಸಿಗ್ತಾ ಇತ್ತು, ಮೋದಿ ಅವರ ಅವಧಿಯಲ್ಲಿ ಇಷ್ಟೊಂದು ಸಿಗ್ತಾ ಇದೆ, ಸಿದ್ದರಾಮಯ್ಯನವರು ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ಜನರ ದಾರಿ ತಪ್ಪಿಸ್ತಿದ್ದಾರೆ ಅಂತ ಹೇಳ್ತಿದಾರಲ್ಲ.
ಹೇಳ್ತಾರೆ. ಈಗೇನಾಗುತ್ತೆ, ಎವ್ರಿ ಸಕ್ಸೆಸಿವ್ ಗೌರ್ಮೆಂಟ್ನಲ್ಲಿ ಬಡ್ಜೆಟ್ ಸೈಜ್ ದೊಡ್ಡದಾಗ್ತಾ ಹೋಗುತ್ತೆ, ರೆವೆನ್ಯೂ ನಮ್ಮ ಪರ್ಸೆಂಟೇಜ್ ಸೇಮ್ ಇರುತ್ತೆ. ಈಗ 2000 ನಮಗೆ 4.7% ಏನು ಸಿಗಬೇಕು, 4.7% ಏನು ಸಿಗಬೇಕು, ಆ ಪರ್ಸೆಂಟ್ ಅವಾಗೂ ಸಿಗ್ತಾ ಇತ್ತು, ಈಗ ಸಿಗ್ತಾ ಇಲ್ಲ. ಪರ್ಸೆಂಟೇಜ್ ಇಂಪಾರ್ಟೆಂಟ್ ಇದ್ರಲ್ಲ. ನಾವಿಬ್ಬರು ಒಂದು ಪಾರ್ಟ್ನರ್ಶಿಪ್ ಕಂಪ್ನಿಯಲ್ಲಿ ನಿಮಗೆ 25% ಬರಬೇಕಂತಂದರೆ 100 ಕೋಟಿ ಟರ್ನ್ ಓವರ್ ಆದರೂ 25% ಬರಬೇಕು, 1000 ಕೋಟಿ ಟರ್ನ್ ಓವರ್ ಆದರೂ 25% ಬರಬೇಕು. ಅವಾಗೇನು ಪರ್ಸೆಂಟೇಜ್ ಇತ್ತು, ಇವಾಗೇನು ಪರ್ಸೆಂಟೇಜ್ ಇತ್ತು, ಪರ್ಸೆಂಟೇಜ್ ಸಿಗಬೇಕು. ಗಾತ ಜಾಸ್ತಿ ಇದ್ಮೇಲೆ, ಯೂನಿಯನ್ ಬಡ್ಜೆಟ್ ಇನ್ನು ಜಾಸ್ತಿ ಇದ್ಮೇಲೆ ಕಳೆದ ವರ್ಷಕ್ಕೂ ಈ ವರ್ಷ ದುಡ್ಡು ಜಾಸ್ತಿ ಬರುತ್ತೆ, ಇನ್ನೂ ಜಾಸ್ತಿ ಬರಬೇಕು, ಇನ್ನೂ 60,000 ಕೋಟಿ ಜಾಸ್ತಿ ಬರ್ಬೇಕಂಬುದು ನಮ್ಮ ವಾದ.
ಆಮೇಲೆ ಎಲೆಕ್ಷನ್ ಟೈಮಲ್ಲೇ ಯಾಕೆ ಹೀಗೆ ಅಂತ ಈ ಹಿಂದೆನೂ ಕೂಡ ಈ ಹಿಂದಿಂದ ಅನ್ಯಾಯ ಆಗಿದೆ ಅನ್ನೋದು ವಿಚಾರ ಇದ್ದೇ ಇದೆ. ಯಾಕೆಂದರೆ 10 ವರ್ಷದ ಬಗ್ಗೆ ಮಾತಾಡೋದಾದ್ರೆ ರೀಸೆಂಟು ಈಗ ಇಷ್ಟು ದಿನ ಸುಮ್ಮನಿದ್ದು ಎಲೆಕ್ಷನ್ ಟೈಮ್ನಲ್ಲೇ ಏನಕ್ಕೆ ಈ ವಿಷಯ ರೈಸ್ ಮಾಡ್ತಾ ಇದ್ದಾರೆ?
ನಮ್ಮ ಕಳೆದ 6 ತಿಂಗಳಿಂದ ಸತತವಾಗಿ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ, ಸಚಿವರುಗಳು ಬಂದು ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ಒತ್ತಡವನ್ನು ತಂದೀವಿ. ಚುನಾವಣೆ ಸಂದರ್ಭದಲ್ಲಿ ತರಬಾರ್ದಂತೇನಿದೆ ಒತ್ತಡ?
ಅಲ್ಲ, ಅದು ಸ್ಟ್ರಾಟಜಿ ಅನ್ನೋ ಥರ ಹೇಳ್ತಾರೆ, ಇದು ಇವ್ರ ಬೇಳೆ ಬೇಯಿಸ್ಕೊಳ್ಳೋಕೆ ಈಗ ಬಂದಿದ್ದಾರೆ ಅನ್ನೋ ಥರದ್ದು.
ಆಯ್ತು, ಈಗ ಇವ್ರು ರಾಮ ಮಂದಿರ ಮಾಡಿದ್ರಲ್ಲ, ಮತ್ತೆ ಇದ್ಯಾ ಸ್ಟ್ರಾಟಜಿ? ಇವ್ರು ರಾಮ ಮಂದಿರ ಮಾಡಿರೋದು ಇದ್ಯಾ ಸ್ಟ್ರಾಟಜಿ? ಮತ್ತೆ ರಾಮ ಮಂದಿರ ಮಾಡಿ 20 ದಿವಸ TVಯಲ್ಲಿ ತೋರಿಸಲ್ಲ, ಇದ್ಯಾ ಸ್ಟ್ರಾಟಜಿ? ನಾವು ಅಟ್ಲೀಸ್ಟ್ ಜನರ ಕೌಸರ, ಜನರ ತೆರಿಗೆ ಕೌಸರನ್ನ ಬಂದಿದ್ದೀವಿ. ಇವರು ರಾಮ ಮಂದಿರ ಮಾಡಿರ್ತಕ್ಕಂಥ ಯಾವ ಸ್ಟ್ರಾಟಜಿ? ಗುಡಿ ಮಾಡಬಾರ್ದಂತಲ್ಲ, ನಾವು ಅವ್ರಕ್ಕಿಂತ ಜಾಸ್ತಿ ಗುಡಿ ಕಟ್ಸಿದ್ದೀವಿ ಕಾಂಗ್ರೆಸ್ನವರು. 33 ಕೋಟಿ ದೇವತೆಗಳು ಗುಡಿ ನಾವು ಕಟ್ಸಿದ್ದೀವಿ ಇಲ್ಲಿ. ನಾವು ಯಾವತ್ತು ಈ ರೀತಿ ಪಬ್ಲಿಸಿಟಿ ತೊಗೊಂಡಿರಲ್ಲ. ಇವ್ರು ಹೇಳೋಂಥ ನೆಸಿಟಿ ಇಲ್ಲ ನಮಗೆ. ಯಾವುದು ಚುನಾವಣೆಗೋಸ್ಕರ ಮಾಡಬೇಕು, ಯಾವುದು ಚುನಾವಣೆಗೋಸ್ಕರ ಮಾಡಬಾರ್ದು ಅಂತ ಇವ್ರು ಹೇಳ್ತಕ್ಕಂಥ ನಮಗೆ ಅವಶ್ಯಕತೆ ಇಲ್ಲ.